ನೀನು ಬಿಲದಿಂದ ಹೊರಗೆ ಬಂದ ಮುಂಗುಸಿಯ ಹಾಗೆ ಹೀಗೆ ಇಣುಕಿ ನೋಡುವುದೇನು?
ಮುಂಗುಸಿ ಅಂತ ಹೇಳಿದ್ರೆ ಏನೋ ನನ್ನ ಬಗ್ಗೆ ಬೈದ ಹಾಗೆ ಉಂಟು.
ನಿನಗೆ ಬೈಲಿಕ್ಕಿಲ್ಲ. ನಾನು ಬರಬೇಕಾದವ ಹೊತ್ತಿಗೆ ಸರಿಯಾಗಿ ಯಾಕೆ ಮುಟ್ಲಿಲ್ಲ ಎನ್ನುವ ಸಂದೇಹ ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ.
ಇಲ್ಲ, ಕಾರಣ ಇಲ್ಲದೆ ಬೇಗ ಬಾರದೆ ಇರ್ತೇನೆ ನಾನು.
ಅಂದ್ರೆ ಕಾರಣ ಇಲ್ಲದೆ ತಡ ಮಾಡುವವಲ್ಲ ನೀನು.
ಸ್ವಲ್ಪ ಕಾರಣ ನಿಮಗೆ ವಿಷಯ ಗೊತ್ತಾಗಲಿಲ್ಲ.
ನನಗೆ ವಿಷಯ ಸುಮಾರು ಗೊತ್ತುಂಟು, ನೀನು ಹೇಳುವುದೆಂಥದ್ದು ಅಂತ ಹೇಳು.
ನೀವು ಇಲ್ಲೇ ಇದ್ದಾಗ ನಮಗೆ ಏನಾಗ್ತದೆ ಅಂತ ಗೊತ್ತಿಲ್ವ ನಿಮಗೆ?
ಮತ್ತೆ ಸತ್ರ ಮತ್ತೆ ಯಾವುದು?
ಸಾಯಲಿಲ್ಲ, ವಿಷಯ
ಲಾಲಿಸು ಭಿನ್ನಗ ದೊರೆಯೇ, ಲಾಲಿಸು ಭಿನ್ನಗ ದೊರೆಯೇ, ಸೌಭಾಗ್ಯದ ಸಿರಿಯೇ, ಬೇಡಿಗೆ ನಮ್ಮದು ಖಂಡಿಸಲರಿಯೇ. ಮೂಲೋಕದೊಳಗೆ ಕಟಾಡು ಕರೆಯ ಶಿಲೋಲ ನೊಲಿಯ ನಿನ್ನ ಪಾಲುವಳುಂಟು ಭಿನ್ನಗ ದೊರೆಯೇ.
ದೊರೆಗಳೇ, ನೀವೊಂದು ಮಾತು ಹೇಳಿದ್ರಿ, ಎಲ್ಲ ತಿರುಗಾಡಬೇಕು, ಏನಾದರೂ ಹೊಸ ವಿಷಯ ಇದ್ರೆ ತಿಳಿಸ್ಬೇಕು ಅಂತ.
ಏನು? ಹೌದು.
ಹಾಗೆ ನಾನು ತಿರುಗಾಡಿ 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 ಇಲ್ಲ, ತಿರುಗಾಡಿ ಮುಂದೆ ಮುಂದೆ ಹೋದೆ, ಎಂತ ವಿಷಯ ಇಲ್ಲ, ಎಲ್ಲ ನಿಮ್ಮನ್ನು ಹೊಗಳುವವರೇ.
ನಿನ್ನ ಗಾಡಿ ಹೊಂಡಕ್ಕೆ ಬಿತ್ತ? ತಿರುಗಾಡಿ ಗಾಡಿ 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 ಅಷ್ಟನ್ನು ಹೇಳಲಿಕ್ಕೆ ನೀನು ಅಷ್ಟು ದೂರದಿಂದ ಇಲ್ಲಿಗೆ ಬಂದದ್ದ?
ಅಷ್ಟೇ ಅಲ್ಲ, ನೀವು ನಿಜವಾಗಿ ಹುಟ್ಟಿದ್ದಲ್ಲ.
ಏಯ್, ಇಲ್ಲಿ ಬಾ.
ಓ
ನನ್ನ ಅಪ್ಪನ ಬಗ್ಗೆ ನನಗೆ ಅಷ್ಟೊಂದು ಸಂಕಟ ಇಲ್ಲ.
ಹಾ,
ನನ್ನ ಅಮ್ಮ ಬಾವಿಗೆ ಹರಿಯಲು ಮಾರ, ನಾ ಹುಟ್ಟಿದ್ದಲ್ಲ ಅಂತ ಹೇಳಿದ್ರೆ ಅವಳೇ ಹೆತ್ತದ್ದ.
ಹುಟ್ಟಿದ್ದಲ್ಲ ಅಂದ್ರೆ ಏನು? ಅಲ್ಲ, ಹೆತ್ತದ್ದೇ ಹೆತ್ತದ್ದೇ.
ಮತ್ತೆ
ನಮ್ಮ ಊರಿನ ಜನರ ಪುಣ್ಯದ ಗಂಟೆ ಈ ರೂಪದಲ್ಲಿ ಉದ್ಭವ ಆದದ್ದು
ನೀ ಹೇಳುವ ಮಾತಿನಲ್ಲಿ ಎಷ್ಟೊಂದು ಗೂಢಾರ್ಥ ಇದೆ, ನನಗದು ಅರ್ಥ ಆಗಲಿಲ್ಲ.
ಗೊತ್ತಾ? ಅರ್ಥ
ನೀ ಎಷ್ಟು ಮಾತಾಡ್ತೀಯನೋ ಈಗ.
ನನಗೆ ಪುರುಸೊತ್ತಿದ್ರೆ ತುಂಬ ಮಾತಾಡ್ತೇನೆ ನಾನು. ಅಂಡ ಪಿಂಡ ಬ್ರಹ್ಮಾಂಡಗಳಲ್ಲಿ ನಿಮ್ಮಂಥವರು ಯಾರು ಇಲ್ಲ.
ಅದೆಂತದ್ದು ಅಂಡ ಪಿಂಡ ಬ್ರಹ್ಮಾಂಡ?
ಅಂಡ ಪಿಂಡ ಬ್ರಹ್ಮಾಂಡ ಮೂರು ಲೋಕ
ಬ್ರಹ್ಮಾಂಡ ಕೆಳಗೆ,
ಕೆಳಗೆ, ಪಿಂಡ ಇಲ್ಲಿ, ಅಂಡ ಅಲ್ಲಿ,
ಪಿಂಡ ಇಲ್ಲಿ ಅಂದ್ರೆ ಅದು ಸತ್ತ ಮೇಲೆ ಇಡುವುದಲ್ವಾ?
ಪಿಂಡ ಇಲ್ಲಿ. ಅದಲ್ಲ, ಮೂರು ಲೋಕ, ದೇವಲೋಕ, ಮೂರ್ತ್ಯಲೋಕ, ಮೂರ್ತ್ಯಲೋಕ,
ಮತ್ಯ
ಪಾತಾಳ, ಮೂರು ಲೋಕದಲ್ಲಿ ನಿಮ್ಮಂಥವರು ಯಾರು ಇಲ್ಲ. ನಿಮಗೆ ಸರಿ ಇಲ್ಲ.
ಅವ ಎಂತದ್ದು ಹೇಳುದು ನನಗೆ?
ನಿಮಗೆ ಸರಿ ಉಂಟು ಅಂತ ಹೇಳಿದವನಿಗೆ ನಾನು ಓಡಿ
ನೀನು ಹೇಳುವುದು ನನಗೆ ಅರ್ಥ ಆಗುದು, ನನಗೆ ಹುಚ್ಚು ಅಂತ ಹೇಳುದು ನೀನು.
ಅಲ್ಲ.
ಮತ್ತೆ
ರೂಪದಲ್ಲಿ, ಗುಣದಲ್ಲಿ, ವಿದ್ಯೆಯಲ್ಲಿ, ಶಕ್ತಿಯಲ್ಲಿ, ಸಂಪತ್ತಿನಲ್ಲಿ ನಿಮಗೆ ಯಾರು ಸರಿ?
ಹಾಗಾದ್ರೆ ನನಗೆ ಸರಿಗಾರರು ಯಾರೂ ಇಲ್ಲ, ನನಗೆ ಜೋಡಿಲ್ಲ,
ಯಾರು ಇಲ್ಲ. ನಿಮಗೆ ಜೋಡಿ ಇಲ್ಲ. ಎಲ್ಲಿಂದ ಜೋಡಿ ಇಲ್ಲ?
ನನಗೆ ಎಡೆ ಇಲ್ಲ, ಎಣ್ಣೆ
ಎಣ್ಣೆ ಇಲ್ಲ ನಿಮಗೆ. ಏನು ಎಣೆ?
ಹೀಗೆ ಎಣ್ಣೆ ಇಲ್ಲ ಅಂತ ಒಂದು ಆದೀತ.
ಇದನ್ನು ಕೇಳಿ ನನಗೆ ಬಹಳ ಸಂತೋಷ ಆಯಿತು.
ಅದಕ್ಕೆ ಎದೆಗೆ ಕೈ ಇಡುವುದೇ?
ಅಲ್ಲ, ಸಂತೋಷ ಹೆಚ್ಚಾಗಿ ಎದೆ ಹೊಡೆದು ಹೋದ್ರೆ.
ಕೆಲವು ಸಲ ಕೆಲವರೇ ಹೇಳ್ತಾರೆ, ಬಹಳ ಸಂತೋಷ ಆಯ್ತು ನನಗೆ, ಭಾವನೆ ಸರಿ ಇಲ್ಲ.
ಹೌದು ಹೌದೌದು, ಸಂತೋಷ ಸಂತೋಷ.
ಸಂತೋಷ ಆದ್ರೆ ಹರ್ಷದಿಂದ ಹೇಳು.
ಈ ವಿಷಯನ ತಮಗೆ ತಿಳಿಸಬೇಕು ಅಂತ ನಾನು ಅಲ್ಲಿಂದ ಹೊರಟೆ. ನಿನ್ನೆ ಸಂಜೆಗೆ ನಾನು ಮನೆಗೆ ಮುಟ್ಟಿದೆ.
ನೀನು ಸಂಜೆ ಮುಟ್ಟಿದೆ.
ಮುಟ್ಟಿ ನನ್ನ ಬಟ್ಟೆ ಎಲ್ಲ ಮಣ್ಣಾಗಿತ್ತು. ಅದನ್ನೆಲ್ಲ ಒಗಿಲಿಕ್ಕೆ ನನ್ನ ಹೆಂಡತಿ ಹತ್ರ ಕೊಟ್ಟೆ. ಸ್ನಾನ ಮಾಡಿದೆ. ಸ್ನಾನ ಮಾಡಿ ಊಟ ಮಾಡಿ ಒಳ್ಳೆ ನಿದ್ದೆ ನನಗೆ ಬೆಳಿಗ್ಗೆ.
ನೀನು ಮನೆಗೆ ಬಂದು ಹೆಂಡತಿಯಲ್ಲಿ ಬಟ್ಟೆ ತೊಳೆಸಿ ಊಟ ಮಾಡಿ ನಿದ್ದೆ ಮಾಡಿದ್ದನ್ನು ಹೇಳಲಿಕ್ಕೆ ಇಲ್ಲಿವರೆಗೆ ಬಂದದ ನೀನು.
ನಾನು ನಿನ್ನೆ ಸಂಜೆ ಬರ್ತಿದ್ದೆ. ನಿನ್ನೆ ನಾನು ಸಂಜೆ ಇಲ್ಲಿಗೆ ಬರುವಾಗ ನೀವು ಸರಿ ಇರ್ತೀರ, ನಿಮ್ಮ ತಲೆಯಲ್ಲಿ ಎಷ್ಟು ಇರ್ತದೆ?
ಮತ್ತೆ ಸಂಜೆ ಆಗುವಾಗ ಒಂದು ಹದ ಆಗ್ತದೆ. ಕೇಳಿ ಕೇಳಿ ಕೇಳಿ.
ಹೌದು,
ತೆಕ್ಕೊಂಡದ್ದು ಹೆಚ್ಚಾಗಿ, ದೂರು ದೂರು ತೆಕ್ಕೊಂಡದ್ದು ಹೆಚ್ಚಾಗಿ.
ಹೆಚ್ಚಾಗಿ ಹೌದೌದು, 160 ಕಳೆದು 180ರಲ್ಲಿ ನೀವು ಇರ್ತೀರ.
ಒಂದಾದ್ರೆ ದೊಡ್ಡ ಸಂಗತಿ ಅಲ್ಲ, ಒಂದು ಎರಡು ಮೂರು ಸಲ ಆದ್ರೆ ಭಾರಿ ಕಷ್ಟ ಅದು.
ಭಯಂಕರ. ಅಷ್ಟೊತ್ತಿಗೆ ಅದು ಬೇಡ, ನಿಮ್ಮಲ್ಲಿಗೆ ಬರುವುದು ಬೇಡ ಅಂತೇಳಿ ಮನೆಯಲ್ಲಿ ಮಲಗಿ, ಮನೆಯಲ್ಲಿ ಮಲಗಿ ಬೆಳಿಗ್ಗೆ ಎದ್ದೆ.
ಯಾರ ಮನೆಯಲ್ಲಿ?
ನನ್ನ ಮನೆಯಲ್ಲಿ ಬೆಳಿಗ್ಗೆ ಬೇಗ ಎದ್ದು
ನೀನು ದೇವರಾಣಿಗೂ ನಿನ್ನೆ ನಿನ್ನ ಮನೆಯಲ್ಲಿ ಮಲಗಿದ್ದು.
ನನ್ನ ಮನೆಯಲ್ಲಿದ್ದೆ. ಬೆಳಿಗ್ಗೆ ಎದ್ದು ಗದ್ದಿಗೆ ಎದ್ದು ಸ್ನಾನ ಎಲ್ಲ ಮಾಡಿ, ಸ್ನಾನ ಮಾಡಿ ಗಂಜಿ ಊಟ ಮಾಡಿ, ಬೆಳಿಗ್ಗೆ ಎದ್ದು ಸ್ನಾನ ಮಾಡಿದೆ.
ಬೆಳ್ಚಪ್ಪೊತ್ತಿಗೆ.
ಸ್ನಾನ ಮಾಡಿ ಗಂಜಿ ಊಟ ಮಾಡಿದೆ. ಗಂಜಿ ಊಟ ಮಾಡಿ ನಿನ್ನೆ ಕೊಟ್ಟ ಬಟ್ಟೆ ಉಂಟಲ್ವಾ, ಅದನ್ನಲ್ಲಿ ಬಿಟ್ಟು ನಾನು ಬೇರೆ ಬಟ್ಟೆ ಹಾಕಿಕೊಂಡು ಬಂದೆ.
ನೀನು ಬಟ್ಟೆ ಬದಲಾಯಿಸಿದ್ದನ್ನು ಇಷ್ಟರವರೆಗೆ ಹೇಳುದ ನೀನು?
ನಾನು ಅಷ್ಟು ಮಾಡಿದ್ದೇನೆ ಅಂತ ನಿಮಗೆ ಗೊತ್ತಾಗುದು ಬೇಡ.
ಅದು ಗೊತ್ತಾಗಬೇಕಾದ ವಿಷಯವ.
ಹೊಸ ಬಟ್ಟೆ ಹಾಕಿ ಬಂದೆ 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 ಬಂದು ಇಲ್ಲ, ನಿಮಗೆ ನಿಮ್ಮಲ್ಲಿಗೆ ಬರೋದಕ್ಕಿಂತ ಮೊದಲು ಈ ಅರಮನೆಯ ಮಧ್ಯದಲ್ಲಿ ಒಂದು ಗುಪ್ತ ಸಮಾಲೋಚನೆಯ ಕೊಠಡಿ ಇಲ್ವಾ?
ಅದಕ್ಕೆ ಇಲ್ಲಿ ಬಂದೆ, ನನ್ನನ್ನು ನೋಡಿದೆ, ಇಷ್ಟು ಹೇಳಿದೆ, ನನಗೆ ಸಮ ಇಲ್ಲ ಅಂತ ಪ್ರಾರಂಭ ಮಾಡಿದೆ. ಅದೊಂದು ಅರಸು ಮನೆತನದಲ್ಲಿ ಕೆಲವೆಲ್ಲ ಮನೆಗಳು ಬೇಕಾಗ್ತದೆ, ಅದು ಬೇಕು ಉಂಟಲ್ಲ, ಒಂದು ಸಭ್ಯತೆಗೆಲ್ಲ ಮಾಡುವುದು ಒಂದು ಕ್ರಮ ಅಂತ ಉಂಟು.
ಅಲ್ಲಿಗೆ ಬರುವಾಗ ಬಾಗಿಲ ಹತ್ರ 3 ಜೊತೆ ಪಾದರಕ್ಷೆ ಉಂಟು.
ಗುಪ್ತ ಸಮಾಲೋಚನಾ ಮಂದಿರದ ಬಾಗಿಲಲ್ಲಿ 3 ಜೊತೆ ಪಾದರಕ್ಷೆ.
ಪಾದರಕ್ಷೆ ಹೌದು.
ಪಾದರಕ್ಷೆ ನೋಡಿದೀಯಾ? ಯಾರ್ದದು?
ಒಂದು ನಿಮ್ಮ ಅಪ್ಪ ಎಂದು.
ಅದು ನಿನಗೆ ಅಷ್ಟು ಗುರ್ತೇ ಇಲ್ಲ.
ನಾನು ಯಾವಾಗಲೂ ಬಂದು ಅವರ ಮುಖ ನೋಡಿರ್ಲಿಲ್ಲ.
ನನ್ನ ಅಪ್ಪನ ಪಾದರಕ್ಷೆಯ ಸರಿ ಗುರುತ ಇರುವುದು ಯಾಕೆ ಇವರಿಗೆ?
ಹಾ,
ಹಳತ್ತಾದ ಮೇಲೆ ಇವರೇ ಹಾಕುವುದು ಅದನ್ನು. ಮುಂದುವರಿಸಿ ಮತ್ತೆ.
ಅದಕ್ಕಲ್ಲ, ನಾನು ಅವರ ಮುಖ ನೋಡಿರ್ಲಿಲ್ಲ, ಹೀಗೆ ನೋಡುದು ಸ್ವಾಮಿ ಬುದ್ಧಿ ಅಂತ ಹೇಳಿ.
ಅದರಲ್ಲಿಯೂ ರಾಮಾದರ್ಶ ಉಂಟು.
ಮತ್ತೆ ಹಾ
ಬಂಗಾರ ತಮ್ಮ ಸೀತೆಯದ್ದು ಅಂತ ಹೇಳುವಾಗ ಹೇಳಿದರಂತೆ ಲಕ್ಷ್ಮಣ, ನನಗೆ ಕಾಲುಂಗುರ ಒಂದು ಬಿಟ್ಟರೆ ಬೇರೆ ಗೊತ್ತಿಲ್ಲ ಅಂತ.
ಹಾ ಗೊತ್ತಿಲ್ಲ ಅಂತ ಹೇಳಿ ನನಗೆ ನಿಮ್ಮ ಅಪ್ಪನ ಪಾದ, ಮತ್ತೊಂದು ಮಂತ್ರಿಗಳದ್ದು, ಮತ್ತೊಂದು
ಮಂತ್ರಿಗಳ ಪಾದರಕ್ಷೆ ನಿನಗಂತೂ ಗೊತ್ತೇ ಉಂಟು, ನೀನು ಅವರೊಟ್ಟಿಗೆ ಓಡಾಡುವುದು ಆಚೆ.
ಹೌದು. ಮತ್ತೆ ಪ್ರೇತರು,
ಪ್ರೇತರು, ಪುರೋಹಿತರು, ನೀನು ಮನೆಯಲ್ಲಿ ಮಾತಾಡುವ ಹಾಗೆ ಇಲ್ಲಿಯೂ ಮಾತಾಡುದು ಪ್ರೇತರು ಅಂತ.
ಹಾ ಪುರೋಹಿತರು, ಪುರೋಹಿತರು ಅವರು 3 ಜೊತೆ ಪಾದರಕ್ಷೆ ಉಂಟು. ಎಂತಂತು ಬಾಗಿಲ ಹತ್ರ ಹೋಗಿ ನಾನು ನನ್ನ ಬಲದ ಕಿವಿ ಕೊಟ್ಟೆ,
ಎಡದ ಕಿವಿ ಏನಾಗಿದೆ
ಅದು ಕೇಳುವುದಿಲ್ಲ ಸರಿ.
ನನಗೆ ಗೊತ್ತುಂಟು, ನಾನು ಅದನ್ನು ಕೇಳ್ತೇನೆ ಅಂತ. ನೀನು ಬಲದ ಕಿವಿ, ನಿನ್ನ ಬಲದ ಕಿವಿ ಯಾವುದು?
ಇದು
ನೀನು ಮತ್ತೆ ಈಚೆ ನಿಲ್ಲು, ನಾ ಮಾತಾಡಿದ್ದು ನಿನಗೆ ಕೇಳ್ತದ?
ಎಲ್ಲಿಗೆ ಇಂಥದ್ದೆಲ್ಲಿದೆ ನನ್ನ ವಿಷಯ
ನಿನ್ನ ಬಲದ ಕಿವಿ ಕೊಟ್ಟೆ.
ಕೂತ್ವ ಕೇಳುವಾಗ ಗುಸು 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 ಮಾತಾಡ್ತದೆ.
ಅದರಲ್ಲಿ ಗುಸು ಗುಸು ಕೇಳುವುದಿದ್ರೆ ಮತ್ತೆಂತದ್ದು ಬಲದ ಕಿವಿ ಕೇಳುವುದು?
ಆ ಗುಸು ಗುಸೇ ಬಲದ ಕಿವಿಯಲ್ಲಿ ಸರಿಯಾಗಿ ಕೇಳುವುದು.
ಹೇಗೆ?
ಮಂತ್ರಿಗಳೇ, ನನಗೆ ಪ್ರಾಯ ಆಯಿತು, ಇನ್ನು ಹೆಚ್ಚು ಸಮಯ ನಾನು ಉಳಿತೇನೆ ಅಂತ ನನಗೆ ಧೈರ್ಯ ಇಲ್ಲ.
ಮಂತ್ರಿಗಳೇ, ಪ್ರಾಯ ಆಯ್ತು,
ಅದಕ್ಕೆ ಬೇಕಾಗಿ ಅದಕ್ಕಿಂತ ಮೊದಲು ಈ ಅರಮನೆಯಲ್ಲೊಂದು ಶುಭ ಕಾರ್ಯ ಮಾಡಬೇಕು ಅಂತ ಇದ್ದೇನೆ ಅಂತ ಹೇಳಿದ್ರು.
ನನ್ನಪ್ಪನಿಗೆ ಈಗಲಾದರೂ ಜ್ಞಾನೋದಯ ಆಯ್ತಲ್ಲ, ಪ್ರಾಯ ಆಯ್ತು, ಬದುಕುವುದಿಲ್ಲ, ಶುಭ ಕಾರ್ಯ.
ಎಂತದು? ಹೌದು,
ನನಗೆ ಹೆಣ್ಣು ನೋಡಿದ್ದಾಳ, ನನಗೆ ಮದುವೆ ಅಂತ ಹೇಳಿದ್ರು, ಎಲ್ಲಿಂದ ಅಂತೆ ಹುಡುಗಿ?
ನಿಮ್ಮ ಹೆಸರೇ ಬರಲಿಲ್ಲ.
ಮತ್ತೆ ಅವನೇ ಆಗ್ತಾನ?
ಅಷ್ಟೊತ್ತಿಗೆ ಮಂತ್ರಿಗಳು ಕೇಳುವುದು, ಎಂತ ಸ್ವಾಮಿ ಅಂತ, ಈ ಅರಮನೆಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೇನೆ, ನಿಮ್ಮ ಹೆಸರು ಬರಲಿಲ್ಲ ಅಂತ ಹೇಳ್ತಾರಲ್ಲ.
ಅದು ನನಗೋ, ನಾನೇ ಹಿರಿಯ ಮಗ ಅಲ್ವೋ? ಮತ್ತೆ ಯಾರದು?
ಒಬ್ಬರೇ ಇರುವುದಿಲ್ಲ ಮದುವೆ ಆಗುದಕ್ಕ?
ಗಂಡು ಮಗ ನಾನೇ ಅಲ್ವೇನು?
ನಿಮ್ಮ ತಂಗಿಲ್ವಾ?
ಇದ್ದಾಳೆ, ಬಹಳ ಸಣ್ಣ ಹುಡುಗಿಯವಳು.
ಎಂಥದ್ದು ಸಣ್ಣದು?
5 ಜನ ನಾವು ಗಂಡು ಮಕ್ಕಳಾದ ಮೇಲೆ 6ನೇದ್ದು ಹರಿಕೆ ಹೇಳಿ ನಮ್ಮ ಅಮ್ಮ ಒಂದೂ ಹೆಣ್ಣು ಹೆರುವುದಿಲ್ಲ ಅಂತ ಹೇಳಿ, ಅವಳಿಗೆ ಹೆರ್ಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿ.
ಅಯ್ಯೋ ದೇವ್ರೇ, ನಿಮ್ಮ ತಂಗಿ ಷೋಡಶಿ ಆಯ್ತು.
ಎಂಥದ್ದು ಅದು? ಅದು ಯಾವ ಭಾಷೆಯ?
ನಿಮ್ಮ ತಂಗಿಗೆ ಪ್ರಾಯ ಷೋಡಶಿ,
ಅಯ್ಯೋ, ಅದನ್ನು ಪದಚ್ಛೇದ ಮಾಡಬೇಡ, ಒಟ್ಟಿಗೆ ಹೇಳು. ಷೋಡಶಿ, ನೀನು ಷೋಡಶಿ ಷೋಡಶಿ ಅಂತದ್ದು ಷೋಡಶಿ ನಿಲ್ಲದು.
16 ವರ್ಷ.
ಷೋಡಶಿ ಅದು ಒಟ್ಟಿಗೆ ಹೇಳ್ಬೇಕು.
ಅದಕ್ಕೆ ಬೇಕಾಗಿ ಮದುವೆ ಮಾಡುವ ಯೋಚನೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಕೇಳಿ ಹುಡುಗ ಯಾರು ಅಂತ ನೋಡಿದ್ರ ಬೇರೆ ಯಾರು ಅಲ್ಲ, ದ್ವಾರಕೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆದಂತಹ ಕೃಷ್ಣನು ಅವತಾರ ಪುರುಷನಾಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವನಿಗೆ ನನ್ನ ಮಗಳನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಮುಹೂರ್ತ ನಿಶ್ಚಯ ಮಾಡಿ ಶೃಂಗಾರ ಮಾಡಿ ಹೇಳೋರಿಗೆ ಹೇಳಿಕೆ ಕೊಡಿ ಅಂತ ನಿಮ್ಮ ಅಪ್ಪ ಅಲ್ಲಿ ಮಾತಾಡ್ತಾ ಇದ್ದಾರೆ.
ಇವ ಎಲ್ಲಿ ಹೋಗಿ ಸತ್ತ?
ಯಜಮಾನರು, ಯಾರನ್ನು ಹುಡುಕ್ತಾ ಇದ್ದೀರಿ?
ನಾನು ನೀನಲ್ಲಿ ಕೂತದ್ದು ಯಾವಾಗ?
ನಾನು ಕೂತು ಅಂತಲ್ಲ, ನೀವು ತೆಗೆದು ಬಿಸಾಡಿದ್ದಲ್ವ ಅಲ್ಲಿ ಈಗ
ಮತ್ತೆ ಯಾವಾಗ? ಕೆಂಚದಕ್ಕೆ? ಹಾ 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 ಹಾ. ನೀನು ಹೇಳಿದ ವಿಚಾರ ಸಿಟ್ಟಿನ ರೂಪದಲ್ಲಿ ನೆತ್ತಿಯನ್ನು ಪಸರಿಸಿದ ಹಾಗ ಸಿಕ್ಕಿದವ ನಮ್ಮ ಅಪ್ಪ ಅಂತ ಹೇಳಿ ತಿರುಗಿಸಿ ತೆಗೆದು ಬಿಸಾಡಿತು.
ಹಾಗಾದ್ರೆ ನಾನು ನಿಮ್ಮ ಅಪ್ಪನಾಗಿ ಕಂಡ ಸಂತೋಷ. ನಾನು ನಿಮಗೆ ಅಪ್ಪ ಆಗುವಂತ ಭಾಗ್ಯವಂತಲ್ಲ.
ನನ್ನ ಸಂಕಷ್ಟದಲ್ಲಿಯೂ ನಿನ್ನದ್ದು ಹಾಸ್ಯವ. ನನಗೆ ಬಂದ ಕೋಪದಲ್ಲಿ ಎದುರು ನಿಂತವ ನನ್ನ ಅಪ್ಪನ ಹಾಗೆ ಕಂಡ ಅಂತ ಹೇಳಿದ್ರೆ ನೀನು ನನಗೆ ಅಪ್ಪನಾಗ್ತೀಯನೋ?
ಅಪ್ಪನ ಹಾಗೆ ಕಂಡದ್ದು.
ಸಿಟ್ಟು ಸಿಟ್ಟು
ಈ ಸ್ಥಳದಲ್ಲಿ ನಿಮ್ಮ ಅಪ್ಪ ಇರ್ತಿದ್ರೆ ಹಾಗೆ ಹೋಗಿ ಬೀಳ್ತಿದ್ರಲ್ವಾ?
ಬೀಳುವುದಲ್ಲ, ಅಲ್ಲಿಗೆ ನೆಟ್ಟಿದ್ದ ಅವನಿಗೆ ಗೊತ್ತುಂಟ.
ಯಾಕೆ ಸಿಟ್ಟು ಬಂದದ್ದು ಯಾಕೆ?
ನೋಡಿ ಅವಳು ನನ್ನ ತಂಗಿಯಾದಂತಹ ರುಕ್ಮಿಣಿಗೆ ಕೃಷ್ಣನನ್ನು ನಾನು ಜೀವ ಸಹಿತ ಇದ್ದು ಬಿಟ್ಟಾನು, ಬಿಡುವುದಿಲ್ಲ.
ಮಾಡ್ತೀರಿ?
ಕೊಡಗುವನ ಪಡೆದು
ಬಡಗೊಲ್ಲರಿಗೆ ಅನುಜಯನನ್ನು ಕೊಡುವವರನ್ನು ಹಿಡಿದು ಬಡಿವೆ. ತಡೆಯಿಲ್ಲ, ತಡೆಯಿಲ್ಲ. ಆ ಬೆಪ್ಪ ನನ್ನ ಅಪ್ಪ ಎಲ್ಲಿದ್ದಾರವ?
ನಿನ್ನ ಅಪ್ಪ ಒಳಗಿದ್ದಾನೆ.
ಹೋಗು.
ಬನ್ನಿ.